ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಏಕಿ ಕಾಲೋನಿಯಲ್ಲಿ ಕರ್ನಾಟಕ ಭೀಮಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತಹ ಶಂಕರ್ ರಾಮಲಿಂಗಯ್ಯ ಅವರ ಮಾರ್ಗದರ್ಶನದಲ್ಲಿ ಕರ್ನಾಟಕ ಭೀಮಸೇನೆಯ ಮುಖಂಡರಾದ ಕೃಷ್ಣ, ರಾಜು, ನಾಗರಾಜ್ ಮತ್ತು ರೋಹಿತ್ ಅವರ ನೇತೃತ್ವದಲ್ಲಿ ಮೈಸೂರು ದೊರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ 140ನೇ ಜಯಂತ್ಯೋತ್ಸವ ಹಾಗೆ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಭೀಮ ಉತ್ಸವ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ದಲಿತ ಚಳುವಳಿಯನ್ನ ಹುಟ್ಟುಹಾಕಿದ ಮಹಾಚೇತನ ಪ್ರೊಫೆಸರ್ ಬಿ. ಕೃಷ್ಣಪ್ಪ ಅವರ 86ನೇ ಹುಟ್ಟುಹಬ್ಬದ ಜೊತೆಗೆ ಕರ್ನಾಟಕ ಭೀಮಸೇನೆ 2ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಮಂಜಣ್ಣ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ.
ಕಾರ್ಯಕ್ರಮಕ್ಕೆ ದಕ್ಷ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳಾದಂತಹ ಮಂಜುನಾಥ್ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ರು. ಇನ್ನು ಕರ್ನಾಟಕ ಭೀಮಸೇನೆ ರಾಜ್ಯ ಕಾರ್ಯಾಧ್ಯಕ್ಷರಾದಂತಹ ದೇವಿಕುಮಾರ್ ಹಾಗೆ ಯುವಕರ ಸ್ಫೂರ್ತಿ ಯುವ ಹೋರಾಟಗಾರ ಸತೀಶ್ ಮತ್ತು ಜನ್ಮಭೂಮಿ ಸೇವಾ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾದಂತಹ ರವಿ ಮತ್ತು ಮಹಿಳಾ ನಾಯಕರಾದಂತಹ ಮೀನಾ ಹಾಗೆ ಕರ್ನಾಟಕ ಭೀಮಸೇನೆ ನಗರ ಅಧ್ಯಕ್ಷರಾದಂತಹ ಮಂಜುನಾಥ್ ಮತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂತಹ ಪ್ರಕಾಶ್ ಅತಿಥಿಗಳಾಗಿ ಆಗಮಿಸಿದ್ರು. ದೀಪವನ್ನ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಮಹಾನ್ ನಾಯಕರಿಗೆ ಪುಷ್ಪ ನಮನವನ್ನ ಸಲ್ಲಿಸಲಾಯಿತು. ಆಗಮಿಸಿದ್ದ ಅತಿಥಿಗಳು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿ ಕರ್ನಾಟಕ ಭೀಮಸೇನೆಯ ಕಾರ್ಯವೈಖರಿಯನ್ನ ಪ್ರಶಂಸಿಸಿದ್ರು.
ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಿರಿ. ಈ ಕಾರ್ಯಕ್ರಮಕ್ಕೆ ನನ್ನನ್ನ ಕರೆಸಿದ್ದಕ್ಕಾಗಿ ಎಲ್ಲರೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಇವತ್ತಿನ ದಿವಸ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು, ಹಾಗೇನೆ ಅಂಬೇಡ್ಕರ್ ಅವರು, ಹಾಗೆ ಪ್ರೊಫೆಸರ್ ಕೃಷ್ಣಪ್ಪ ಸರ್, ಈ ಒಂದು ಇವರನ್ನ ಮೂರು ರತ್ನಗಳು ಅಂತ ಹೇಳ್ಬೋದು. ಮಕ್ಕಳೇ ಗಲಾಟೆ ಮಾಡಬೇಡಿ, ಜಾಸ್ತಿ ಮಾತನಾಡೋದಿಲ್ಲ. ಈಗ ನೀವು ನಾಲ್ವಡಿ ಕೃಷ್ಣರಾಜ ಒಡೆಯರ ಬಗ್ಗೆ ಕೇಳಿರ್ಬೋದು. ನಾವು ಕರ್ನಾಟಕ ಒಂದು ಈ ರೀತಿ ಸುಭಿಕ್ಷವಾಗಿ ಇರ್ಬೇಕಾದ್ರೆ ಅವರು ಹಾಕಿದಂತಹ ಅಡಿಪಾಯವೇ ಕಾರಣ, ಅವರು ಸ್ಥಾಪಿಸಿದಂತಹ ಶಿಕ್ಷಣ ಸಂಸ್ಥೆಗಳು, ಹಾಗೇನೆ ಅವರು ಸ್ಥಾಪಿಸಿದಂತಹ ಕಾರ್ಖಾನೆಗಳು, ಹಾಗೇನೆ ಇನ್ಸ್ಟಿಟ್ಯೂಟ್ಗಳು ಎಲ್ಲವೂ ಕೂಡ ಆಗಿನ ಕಾಲದಲ್ಲೇ, ನಾವೇನು ಹುಟ್ಟಿರ್ಲಿಲ್ಲ, ಆಗಿನ ಕಾಲದಲ್ಲೇ ಅವರು ಒಂದು ಕರ್ನಾಟಕಕ್ಕೆ ಭದ್ರವಾದಂತಹ ಅಡಿಪಾಯವನ್ನು ಹಾಕೊಟ್ಟಿದ್ದಾರೆ. ಅವರಿಂದನೇ ಕರ್ನಾಟಕ ಈ ರೀತಿಯಾದಂತಹ ಒಂದು ಸುಭಿಕ್ಷವಾಗಲಿಕ್ಕೆ ಸಾಧ್ಯ. ಹಾಗೇನೆ ಅದಕ್ಕೆಲ್ಲ ಮೇಲ್ಪಟ್ಟು ಅಂಬೇಡ್ಕರ್ ಅವರು, ನಮ್ಮೆಲ್ಲರಿಗೂ ಗೊತ್ತು, ನಮ್ಮ ಮೊದಲ ಕಾನೂನು ಸಚಿವರು ಕೂಡ ಆಗಿದ್ರು. ನಾವು ಏನು ಇವತ್ತು ನಮ್ಮ ಜೀವನ ಒಂದು ಸುಗಮವಾಗಿ ಸಾಗ್ತಾ ಇದೆ, ಅದಕ್ಕೆ ಅವರು ಬರೆದಂತಹ, ಅವರು ಕರಡು ರಚನೆ ಸಮಿತಿ ಅಧ್ಯಕ್ಷ ಆಗಿದ್ದಂತಹ ಒಂದು ಸಂವಿಧಾನವೇ ಕಾರಣ. ಆ ಒಂದು ಸಂವಿಧಾನ ಇರೋದಕ್ಕೆ ನಾವು ಇಲ್ಲಿ ನಿಂತು ಮಾತನಾಡಲಿಕ್ಕೆ ಸಾಧ್ಯ ಆಗ್ತಿರೋದು. ನೀವೆಲ್ಲರೂ ಕೂಡ ಇಲ್ಲಿ ಕೂತ್ಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ ಸಾಧ್ಯವಾಗ್ತಿರುವಂತದ್ದು. ಅಂತಹ ಒಂದು ಮಹಾನ್ ಚೇತನರ ಒಂದು ನೆನೆಸ್ಕೊಂಡು ಇವತ್ತು ಅವರ ಒಂದು ಜಯಂತ್ಯೋತ್ಸವ ಮಾಡ್ತಾ ಇದ್ದಾರೆ. ಹಾಗೇನೆ ಪ್ರೊಫೆಸರ್ ಕೃಷ್ಣಪ್ಪ ಸರ್ ಅವರು ಕೂಡ ಇವತ್ತು ದೈವಾಧೀನರಾಗಿದ್ದಾರೆ. ಅವರು ಏನು ಸಂಸ್ಥಾಪಕ ಅಧ್ಯಕ್ಷ ಕೂಡ ಆಗಿದ್ರು ದಲಿತ ಸಂಘರ್ಷ ಸಮಿತಿಗೆ. ಅವರು ಆ ಒಂದು ಸಂಘಟನೆಯನ್ನ ಸ್ಥಾಪಿಸಿ ದೀನ ದಲಿತರ ಏಳಿಗೆಗೆ ತಮ್ಮ ಜೀವನವನ್ನೇ ಮುಡುಪಾಗಿ ಇಟ್ಟಂತವರು. ಆ ಮಹಾನ್ ಚೇತನದ ಏನು ಜಯಂತ್ಯೋತ್ಸವ ಕೂಡ ಮಾಡ್ತಾ ಇದ್ದಾರೆ. ಹಾಗೇನೆ ಈ ಒಂದು ಕಾರ್ಯ ನಿಮ್ಮ ದಲಿತ ಏನು ಕರ್ನಾಟಕ ಭೀಮ್ ಸೇನೆ ಆ ಒಂದು ಸಂಘಟನೆಯ 2ನೇ ವರ್ಷದ ಜಯಂತ್ಯೋತ್ಸವ. ಮೊದಲನೇ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೆ, ಅದು ನನ್ನ ಅದೃಷ್ಟ ಅಂತಾನೆ ಕೂಡ ಹೇಳ್ಬೋದು. ಇವತ್ತು ಎರಡನೇ ಕಾರ್ಯಕ್ರಮ, ಏನು 2ನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಬರ್ತಾ ಇದ್ದೀನಿ. ನನ್ನನ್ನು ಕರೆಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಈ ಒಂದು ಅವಾಗ ಒಂದು ಸಿಂಪಲ್ ಆಗಿ ಮಾಡಿದ್ರು, ಇವತ್ತು ತುಂಬಾ ದೊಡ್ಡದಾಗಿ ಮಾಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ಈ ಒಂದು ಕಾರ್ಯಕ್ರಮ ಎಷ್ಟು ಉಪಯುಕ್ತವಾಗಿದೆ, ಎಷ್ಟೊಂದು ಅರ್ಥಪೂರ್ಣವಾಗಿದೆ ಅನ್ನೋದಕ್ಕೆ ನಾವೆಲ್ಲರೂ ಕೂಡ ಪುಷ್ಪನಮನ ಮಾಡ್ತಿದ್ದಾಗ ನಾವು ಮಾಡಿದಂತಹ ಕಾರ್ಯಕ್ರಮ, ನಾನು ಏನು ನಿಮ್ಮ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಅಂಬೇಡ್ಕರ್ ಅವರ ಆತ್ಮಕ್ಕೆ, ಅವರ ಹೃದಯಕ್ಕೆ, ಹಾಗೇನೆ ನಾಲ್ವಡಿ ಕೃಷ್ಣರಾಜರ ಹೃದಯಕ್ಕೆ ತಟ್ಟಿದೆ ಅಂತ ಹೇಳಲಿಕ್ಕೆ, ಯಾಕಂದ್ರೆ ಮಳೆಯ ಸಿಂಚನ ಬಂದಿದೆ, ಆ ಒಂದು ಅದೃಷ್ಟ. ಯಾಕಂದ್ರೆ ಎಲ್ಲ ಕಾರ್ಯಕ್ರಮಗಳು ಆ ಒಂದು ಅದೃಷ್ಟ ಸಿಗೋದಿಲ್ಲ ನಿಮ್ಗೆ. ಇವತ್ತು ನಾವು ಪುಷ್ಪನಮನ ಮಾಡ್ತಿದ್ದಾಗ ಒಂದು ಮಳೆಯ ಸಿಂಚನ ಬಂದು ಹೋಯ್ತು. ಅದೇ ಈ ಒಂದು ಅರ್ಥಪೂರ್ಣವಾಗ್ಲಿಕ್ಕೆ, ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಅದು ಕೂಡ ಸಾಕ್ಷಿ ಆಗುತ್ತೆ. ಹಾಗೇನೆ ನಾನು ಜಾಸ್ತಿ ಎಲ್ಲಾ ಕಾರ್ಯಕ್ರಮಗಳಿಗೆ ಹೋದ್ರೆ ಹೇಳ್ತಾ ಇರ್ತೀನಿ, ದಯವಿಟ್ಟು ಎಲ್ಲರೂ ಕೂಡ ಮಕ್ಕಳಿದ್ದೀರಿ, ಪೋಷಕರಿದ್ದೀರಿ, ತಮ್ಮ ಮಕ್ಕಳಿಗಾಗಿ ಆಸ್ತಿಯನ್ನ ಮಾಡಬೇಡಿ, ಮಕ್ಕಳನ್ನ ಆಸ್ತಿಯನ್ನಾಗಿ ಮಾಡಿ, ಅವರಿಗೆ ಶಿಕ್ಷಣವನ್ನು ಕೊಡಿ. ಈ ರೀತಿಯಾದಂತಹ ಸಂಘಟನೆಗಳು ನಿಮ್ಮ ಬೆನ್ನೆಲುಬಾಗಿ ನಿಲ್ಲುತ್ತೆ. ಅದು ಇವತ್ತು ನೋಡಿ, ತಮಗೆಲ್ಲರೂ ಕೂಡ ಮಕ್ಕಳಿಗೆ ಉಚಿತವಾದಂತಹ ಪುಸ್ತಕವನ್ನು ಕೊಡ್ತಾ ಇದ್ದಾರೆ. ಈ ರೀತಿಯಾದಂತಹ ಕಾರ್ಯಕ್ರಮಗಳು ಮುಂದೆ ಕೂಡ ಆಗ್ಲಿ. ಮಕ್ಕಳ ಶಿಕ್ಷಣ, ಯಾಕಂದ್ರೆ ಮಕ್ಕಳ ಆಸ್ತಿಯನ್ನ ಕದಿಬೋದು, ಮತ್ತೆ ಇನ್ನೇನೋ ಕದಿಬೋದು, ಆದ್ರೆ ಮಕ್ಕಳ ಜ್ಞಾನವನ್ನ ಕದಿಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ.
ಬಹಳ ಸಂತೋಷ ಆಗತ್ತೆ. ಇದು ಈ ಬಡಾವಣೆ ಅಥವಾ ಈ ಜನ, ಇದು ಎಲ್ಲವೂ ನಮ್ಮದು ಅನ್ನೋ ಫೀಲು ಯಾವಾಗ್ಲೂ ಇರುತ್ತೆ. ಯಾಕಂದ್ರೆ ನಮ್ಮ ಮನೇಲಿ ನಾವು ಗೆಸ್ಟ್ ಆಗಿ ಬಂದಿದ್ದೀವಿ ಅಂತ ಅನ್ಸಲ್ಲ ನನಗೆ. ಯಾಕಂದ್ರೆ ಕರ್ನಾಟಕ ಭೀಮಸೇನೆಯ ರಾಜ್ಯಾಧ್ಯಕ್ಷರಾದ ಸಂಸ್ಥಾಪಕರಾದಂತಹ ಸಹೋದರರಾದಂತಹ ಶಂಕರ ರಾಮಲಿಂಗೇಶ್ವರ ಅವರು ಹಾಗೂ ಅವರ ಸಹೋದರರಾದಂತಹ ಕೃಷ್ಣ ಅವರು, ಹಾಗೆ ಸಹೋದರ ನಾಗರಾಜ್ ಅವರು ಹಾಗೂ ಇಲ್ಲಿರುವ ಎಲ್ಲ ಹಿರಿಯರು, ನಾಗರಿಕ ಬಂಧುಗಳು ಎಲ್ಲರೂ ನಮ್ಮವರೇ. ಯಾಕಂದ್ರೆ ಈ ಕಾರ್ಯಕ್ರಮ ನಾನು ಗೆಸ್ಟ್ ಅಂತ ಅನ್ಕೊಳಲ್ಲ, ಯಾಕಂದ್ರೆ ಇದು ಮನೆ ಕಾರ್ಯಕ್ರಮ, ಮುಖ್ಯವಾಗಿ ನಮ್ಮ ಪೂರ್ವಜಿಕರ ಹಿರಿಯರ ಕಾರ್ಯಕ್ರಮ. ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ 140ನೇ ಜಯಂತಿ ಹಾಗೂ ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿ ಹಾಗೂ ದಲಿತ ಸಂಘರ್ಷ ಸಮಿತಿ DSS ನ ಸಂಸ್ಥಾಪಕರು ಹಾಗೂ ಬಹುಜನ್ ಸಮಾಜ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದ, ಮೊದಲನೇ ಪ್ರಧಾನ ಕಾರ್ಯದರ್ಶಿಯಾಗಿದ್ದಂತಹ ನಮ್ಮ ಬಿ ಕೃಷ್ಣಪ್ಪ, ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಜನ್ಮದಿನ. ಇಂತಹ ಮಹನೀಯರ ಹುಟ್ಟುಹಬ್ಬವನ್ನು ನಾವು ಇಷ್ಟು ಅರ್ಥಪೂರ್ಣವಾಗಿ ನಾವು ಇಲ್ಲಿ ಆಚರಣೆ ಮಾಡ್ತಿರುವಂತದ್ದು ಬಹಳ ಸಂತೋಷದ ವಿಚಾರ. ಹಾಗೆ ಕರ್ನಾಟಕ ಭೀಮಸೇನೆಯ ವಾರ್ಷಿಕೋತ್ಸವ, 2ನೇ ವಾರ್ಷಿಕೋತ್ಸವ ಇದು ಪ್ರತಿದಿನ ಬೆಳೀತಾ ಹೋಗ್ತಾ ಇದೆ. ಇಂತಹ ಅದ್ಭುತವಾದಂತಹ ಕಾರ್ಯಕ್ರಮ ನಮ್ಮ ಸಂಘಟನೆಯ ಎಲ್ಲಾ ಪದಾಧಿಕಾರಿಗಳಿಗೆ ನಾನು ತುಂಬಾ ಹೃದಯದಿಂದ ಧನ್ಯವಾದ ತಿಳಿಸ್ತೀನಿ. ಯಾಕಂದ್ರೆ ಈ ಕಾರ್ಯಕ್ರಮಕ್ಕೆ ನಾವು ಗೆಸ್ಟ್ ಆಗಿ ಬಂದಿಲ್ಲ, ನಾವು ವಾಲಂಟಿಯರ್ ಆಗಿ ಬಂದಿದ್ದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮೊದಲಿಗೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ವಂದಿಸುತ್ತಾ, ನಾನು ಸುಮಾರು ಒಂದು 2 ವರ್ಷಗಳಿಂದ ಶಂಕರ್ ರಾಮಲಿಂಗಯ್ಯ ಅವರ ಜೊತೆಲಿದ್ದೀನಿ. ಶಂಕರ್ ರಾಮಲಿಂಗಯ್ಯ ಅವರು ಈ ಕರ್ನಾಟಕ ಭೀಮ್ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಮೊದಲಿಗೆ ಅವರು ಈ ಸಂಘಟನೆ ಪ್ರಾರಂಭೋತ್ಸವದಲ್ಲಿ ಒಂದು ಸಣ್ಣ ಪುಟ್ಟ ಮಗು ಯಾವ ರೀತಿ ಅಂಬೆಗಾಲಿಡುತ್ತೆ ಆ ರೀತಿ ಅಂಬೆಗಾಲಿಡ್ತಾ ಇದ್ರು. ಅವರು ನಮ್ಮ ನಡೆ ನ್ಯಾಯದ ಕಡೆ ಅನ್ನೋ ಸ್ಲೋಗನ್ ಇಟ್ಕೊಂಡು ಮುಂದುವರಿತಾ ಇವಾಗ ಅವರ ನಡೆ ಸಮಗ್ರ ಕರ್ನಾಟಕದ ಕಡೆ ಅನ್ನೋ ರೀತಿ ಹಬ್ಬಿಸಿದ್ದಾರೆ. ಯಾವ ರೀತಿ ನಮ್ಮ ಸಂಘಟನೆ, ನಮ್ಮ ಕರ್ನಾಟಕ ಭೀಮ್ ಸೇನೆ ಪ್ರತಿಯೊಂದು ಕಡೆ ಎಲ್ಲಿ ಅನ್ಯಾಯ ನಡೀತಿದೆ ಅಲ್ಲಿ ಧ್ವನಿ ಎತ್ತಂತಹ ಕೆಲಸ ಮಾಡ್ತಿದ್ದಾರೆ. ಎಲ್ಲಿ ನಮ್ಮ ಸಮಾಜದ ಜನಗಳಲ್ಲಿ, ನಮ್ಮ ಜನಗಳಿಗೆ ಯಾವ ಮೂಲಗಳಿಂದ ತೊಂದರೆ ಆಗ್ತಿದೆ, ಯಾವ ರೀತಿ ನಮ್ಮ ಮಕ್ಕಳಿಗೆ, ನಮ್ಮ ಮಹಿಳೆಯರಿಗೆ ಅನ್ಯಾಯ ಆಗ್ತಿದೆ, ಅವರ ಯಾರಿಂದ ಶೋಷಣೆಗೊಳಗಾಗ್ತಿದ್ದಾರೆ ಅಂತವರ ವಿರುದ್ಧ ಧ್ವನಿ ಎತ್ತುವಂತ ಕೆಲಸ ನಿರ್ಭೀತಿಯಿಂದ ಮಾಡ್ತಾ ಬಂದಿದ್ದಾರೆ. ಇವತ್ತಿನ ದಿವಸ ನಮ್ಮ ಯಡಿಯೂರು ವಾರ್ಡಿನ ಪದಾಧಿಕಾರಿಗಳ ಆಯೋಜನೆಯ ಮುಖಾಂತರ ಈ ದಿನ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ ಜಯಂತಿ ಹಾಗೂ ಡಾಕ್ಟರ್ BR Ambedkar ಅವರ ಜಯಂತ್ಯೋತ್ಸವ ಹಾಗೂ ಇದು ಕರ್ನಾಟಕ ಭೀಮ್ ಸೇನೆಯ 2ನೇ ವಾರ್ಷಿಕೋತ್ಸವದ ಪ್ರಯುಕ್ತ ಇಲ್ಲಿ ನಡೆದಿರುವ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡುವ ಮೂಲಕ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದಾರೆ. ನನಗೆ ಒಂದು ಖುಷಿ ವಿಷಯ ಏನಂದರೆ, ನಮಗೆ ಸ್ವಾತಂತ್ರ್ಯ 1947ರಲ್ಲಿ ಬಂದಿದ್ರು, 45ರಲ್ಲಿ ಬಂದಿದ್ರು. ನಮ್ಮ ಭೀಮ್ ಸಾಹೇಬ್ ಅಂಬೇಡ್ಕರ್ ಅವರು ಆ ಸ್ವಾತಂತ್ರ್ಯ ತಗೊಂಡ್ ಬರಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದ್ರೆ, ನಾವಿವಾಗ ಸರಿಸಮಾನವಾಗಿ ಎಲ್ಲಾರ್ ಕಡೆ ಎಲ್ಲಾರ್ ಜೊತೆ ಕುತ್ಕೊಳ್ತೀವಿ, ದೇವಸ್ಥಾನಗಳಿಗೆ ಹೋಗ್ತೀವಿ, ಎಲ್ಲ ಶಾಲೆ ಸಂಸ್ಥೆಗಳಲ್ಲೂ ನಾವು ಪಾಲ್ಗೊಳ್ತಾ ಇದೀವಿ. ನಾವೀ ಸ್ಥಿತಿಗೆ ಬರ್ಬೇಕಂದ್ರೆ ಅವರು ಯಾವ ಸ್ಥಿತಿ ಅನುಭವಿಸಿದ್ದಾರೆ ಅಂದ್ರೆ, ಅವರ ಕತೆ ನಾವು ತಿಳ್ಕೊಳ್ತಾ ತಿಳ್ಕೊಳ್ತಾ ಹೋಗ್ತಾ ಇದ್ರೆ ನಮ್ಗೆ ಕಣ್ಣಲ್ಲಿ ನೀರೆಲ್ಲ ರಕ್ತ ಬರುತ್ತೆ. ನಾನು ಸಮೇತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮಾದರಿಯಾಗಿ ಇಟ್ಕೊಂಡು ನಾನು LLB complete ಮಾಡ್ತಾ ಇದ್ದೀನಿ. ಇನ್ನೇನ್ ಕಂಪ್ಲೀಟ್ ಆಯ್ತು ನಂದು.
ನಾನು ಅವರ ಚರಿತ್ರೆ ಓದ್ತಾ ಇರ್ಬೇಕಾದ್ರೆ ಒಂದ್ ಕಡೆ ಎಲ್ಲೋ ಅವರು ಶಾಲೆಗೆ ಹೋಗ್ಬೇಕಾದ್ರೆ ಅವರಿಗೆ ನೀರು ದಾಹ ಆಗತ್ತೆ. ಅಲ್ಲಿನ ಮಕ್ಳು ಏನ್ ಮಾಡ್ತಾರೆ, ಅವ್ರಿಗೆ ನೀರ್ ಸಮೇತ ಕೊಡಲ್ಲ. ಅಲ್ಲಿನ ಒಬ್ರು ಶಿಕ್ಷಕರು ಇರ್ತಾರೆ, ಶಿಕ್ಷಕರು ಅವರಿಗೆ ನೀರ್ ಕೊಡಕ್ ಹೋದಾಗ ಆ ಶಿಕ್ಷಕರನ್ನು ಸಮೇತ ಅಲ್ಲಿನ ಮುಖ್ಯಸ್ಥರು, ಅಲ್ಲಿನ ಗ್ರಾಮಸ್ಥರು ಅವ್ರನ್ನು ಬಹಿಷ್ಕಾರ ಆಗ್ತಾರೆ. ಅಂತ ಇದೊಂದೇ ಒಂದಲ್ಲ, ಪ್ರತಿಯೊಂದು ಹಂತದಲ್ಲಿ ಅವ್ರನ್ನ ತಾಯಿನ ಕಳ್ಕೊಳ್ತಾರೆ, ಅವರು ಎಲ್ಲಾ ಕಡೆ ಶೋಷಣೆಗಳು ಅನುಭವಿಸ್ತಾ ಇರ್ತಾರೆ. ಕೊನೆಗೆ ಏನಾಗುತ್ತೆ ಅಂದ್ರೆ, ಅವರು ಒಂದು ಕಲ್ಲು ಯಾವ ರೀತಿ ಉಳಿಯೆಟ್ಟು ಬೀಳ್ತಾ ಬೀಳ್ತಾ ಶಿಲೆಯಾಗಿ ಒಂದು ದೇವಸ್ಥಾನದಲ್ಲಿ ಮೂರ್ತಿಯಾಗಿ ಎಲ್ಲರ ಹತ್ರ ಪೂಜೆ ಪುನಸ್ಕಾರಗಳನ್ನ ಅದು ಹೊಂದುತ್ತೆ. ಅದೇ ರೀತಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಣ್ಣವರಿದ್ದಾಗಿಂದಲೂ ಅವರು ಒಂದು ಈ ಮಟ್ಟಕ್ಕೆ ಎತ್ತರ ಬೆಳೆಯೋವರೆಗೂ ಪ್ರತಿಯೊಂದು ಹಂತ ಹಂತದಲ್ಲೂ ಒಂದು ಉಳಿಯೇಟ ತರ ಜನಗಳ ಶೋಷಣೆಗೆ ಒಳಗಾಗ್ತಾ ಒಳಗಾಗ್ತಾ ಪೆಟ್ಟು ತಿಂತಾ ತಿಂತಾ ನಮ್ಮ ಸಮಾಜದ ಜನ ಬದಲಾವಣೆಗೆ, ನಮ್ಮ ಅಭಿವೃದ್ಧಿಗೆ ಕಾರಣ ಆಗೋದು ವಿದ್ಯೆ ಒಂದೇ ಅಂತ ಅವರು ದೃಢವಾಗಿ ನಿರ್ಧಾರ ಮಾಡಿ ಅವರು ನೋವನ್ನು ನುಂಗ್ತಾ ನಮಗೆ ಬೆಳಕನ್ನು ತಂದ್ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಈ ಕರ್ನಾಟಕ ಭೀಮ್ ಸೇನೆಯು ಸಮೇತ ಅವರಿಗೆ ಎಷ್ಟೇ ಕಷ್ಟಗಳು, ಯಾವ ರೀತಿ ತೊಂದರೆಗಳು ಬಂದ್ರು ಅವ್ರನ್ನ ನಂಬ್ಕೊಂಡು ಯಾರೇ ಎಂತ ಸಮಯದಲ್ಲಿ ಎಂತ ಪರಿಸ್ಥಿತಿಯಲ್ಲಿ ಅನ್ಯಾಯವಾಗಿರೋರು ಅವ್ರನ್ನ ಸಂಪರ್ಕ ಮಾಡಿದ್ರೆ ಅದೇ ರೀತಿ ನ್ಯಾಯ ಕೊಡಿಸುವಂತಹ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ತಾ ನನ್ನ ವಂದನೆಗಳು.
ಈ ಕಾರ್ಯಕ್ರಮದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೀತೆಗೆ ಮಕ್ಕಳು ಡ್ಯಾನ್ಸ್ ಕೂಡ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಸ್ಥಳೀಯರು ಉಪಸ್ಥಿತರಿದ್ದರು.
ಜಾಸ್ತಿ ಮಾತಾಡ ಒಂದು 2 ಮಿನಿಟ್ಸ್ ಮಾತಾಡ್ತೀನಿ ಅಷ್ಟೇ. ಕರ್ನಾಟಕ ಭೀಮ್ ಸೇನೆ ವತಿಯಿಂದ ಇವತ್ತೊಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಾರೆ. ಏನು ನಾಲ್ವಡಿ ಕೃಷ್ಣರಾಜ ಒಡೆಯರು ಹಾಗೆಯೇ ನಮ್ಮ ಅಂಬೇಡ್ಕರ್ ಹಾಗೆಯೇ ಪ್ರೊಫೆಸರ್ ಕೃಷ್ಣಪ್ಪ ಸರ್ ಅವರ ಒಂದು ಜಯಂತ್ಯೋತ್ಸವ ಹಾಗೂ ಈ ಒಂದು ಕರ್ನಾಟಕ ಭೀಮ್ ಸೇನೆಯ 2ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಇವತ್ತು ಶಾಲಾ ಮಕ್ಕಳಿಗೆ ಒಂದು ಪುಸ್ತಕ ವಿತರಣೆ ಹಾಗೆಯೇ ಶಾಲಾ ಸಾಮಗ್ರಿಗಳ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ. ಯಾಕಂದರೆ ಈ ಏನು ನಾನು ಹೇಳಿದ್ನಲ್ಲ, ಮೂರು ಗಣ್ಯಾತಿ ವ್ಯಕ್ತಿಗಳ ಆಶಯನೂ ಕೂಡ ಅದೇ ಆಗಿತ್ತು. ಏನು ಸಮಾಜ ಸುಶಿಕ್ಷಿತವಾಗಬೇಕು, ಆ ಮೂಲಕ ಒಂದು ಸುಸ್ಥಿರ ಪ್ರಗತಿಯನ್ನು ಸಾಧಿಸಬೇಕು ಅನ್ನುವಂತಹ ಒಂದು ಅಭಿಲಾಷೆನ ಅವರು ಕೂಡ ಇಟ್ಕೊಂಡಿದ್ರು. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕರ್ನಾಟಕ ಭೀಮ್ ಸೇನೆ ಕೂಡ ಆ ಒಂದು ಮಾರ್ಗದಲ್ಲಿ ಸಾಗ್ತಾ ಈ ಒಂದು ಸಮಾಜದ ಇಲ್ಲಿ ಈ ಒಂದು ಸ್ಥಳೀಯ ವಿದ್ಯಾರ್ಥಿಗಳಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ಒಂದು ಸ್ಥಳೀಯ ವಿದ್ಯಾರ್ಥಿಗಳ ಒಂದು ಶೈಕ್ಷಣಿಕ ಪ್ರಗತಿಯನ್ನು ಸಾಧಿಸೋಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಾರೆ. ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಮುಂದೆಯೂ ಕೂಡ ಈ ಒಂದು ಕರ್ನಾಟಕ ಭೀಮ್ ಸೇನೆ ಅತ್ಯುನ್ನತವಾದಂತಹ ಮಟ್ಟದಲ್ಲಿ ಒಂದು ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳಿಗೆ ಬೆನ್ನೆಲುಬಾಗಲಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೇನೆ.
ಜೈ ಭೀಮ್, ನಮೋ ಬುದ್ಧಾಯ. ಇವತ್ತಿನ ಈ ಕಾರ್ಯಕ್ರಮ ಬಹಳ ಅದ್ಭುತವಾಗಿದೆ. ಮೊದಲನೇದಾಗಿ 140ನೇ ಜಯಂತ್ಯೋತ್ಸವ, ನಾಲ್ವಡಿ ಕೃಷ್ಣರಾಜ ಒಡೆಯರ 140ನೇ ಜಯಂತ್ಯೋತ್ಸವ, 133ನೇ ಬಾಬಾ ಸಾಹೇಬರ ಜಯಂತ್ಯೋತ್ಸವ ಹಾಗೂ ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಜಯಂತ್ಯೋತ್ಸವ, ಈ ಮೂರು ಮಹನೀಯರ ಜಯಂತ್ಯೋತ್ಸವವನ್ನು ಕರ್ನಾಟಕ ಭೀಮಸೇನೆಯ ವತಿಯಿಂದ ಅದ್ಧೂರಿಯಾಗಿ ನಡೆಸಿಕೊಡಲಾಗಿದೆ. ಇದು ನಮ್ಮ ಯಡಿಯೂರು ಜಯನಗರದ 7th ಬ್ಲಾಕ್ನಲ್ಲಿರುವಂಥ ಯಡಿಯೂರು ವಾರ್ಡ್ನಲ್ಲಿ ಬಹಳ ಅದ್ಧೂರಿಯಾಗಿ ನಡೀತಾ ಬಂದಿದೆ. ಈ ಸಂಘದ ರಾಜ್ಯ ಸಂಸ್ಥಾಪಕರಾದಂತಹ ಶಂಕರ್ ರಾಮಲಿಂಗಯ್ಯ ಸರ್ ಅವರು, ಕೃಷ್ಣ ಅವರು, ನಾಗರಾಜ್ ಅವರು ಹಾಗೂ ಇಲ್ಲಿನ ಎಲ್ಲ ನಾಗರಿಕ ಬಂಧುಗಳು ಬಹಳ ಅರ್ಥಪೂರ್ಣವಾಗಿ ನಡೆಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯವಾದ ವಿಶೇಷ ಏನಂದ್ರೆ, ಬಡ ಮಕ್ಕಳು ಅಂದ್ರೆ ಅದರಲ್ಲೂ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಪುಸ್ತಕ ಹಾಗೂ ಜಾಮೆಟ್ರಿ ಬಾಕ್ಸ್ ಹಾಗೂ ಬರವಣಿಗೆಯ ಸಲಕರಣೆಗಳನ್ನು ನೀಡ್ತಾ ಇರುವಂಥದ್ದು ಬಹಳ ಅರ್ಥಪೂರ್ಣವಾಗಿದೆ. ಈ ಕಾರ್ಯಕ್ರಮವು ಇದು 2ನೇ ವಾರ್ಷಿಕೋತ್ಸವ ಅಂತ ಹೇಳ್ತಾ ಇದ್ದಾರೆ. ಈ ಕಾರ್ಯಕ್ರಮ ನನ್ನ ಅಂದಾಜಿನಲ್ಲಿ ಭೂಮಿ ಇರುವವರೆಗೂ ನಡೀಲಿ, ಕರ್ನಾಟಕ ಭೀಮಸೇನೆ ವತಿಯಿಂದ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಆತ್ಮೀಯ ಮಾಧ್ಯಮ ಮಿತ್ರರೇ, ಈ ದಿನ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಮೈಸೂರು ದೊರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ 140ನೇ ಜಯಂತ್ಯೋತ್ಸವ ಜೊತೆಗೆ ವಿಶ್ವಜ್ಞಾನಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವ ಅಂಗವಾಗಿ ಜೊತೆಗೆ ಕರ್ನಾಟಕದ ದಲಿತ ಚಳುವಳಿಯ ದೊರೆ ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸಾಹೇಬ್ರವರ 86ನೇ ಜಯಂತ್ಯೋತ್ಸವ ಅಂಗವಾಗಿ ಜೊತೆಗೆ ಕರ್ನಾಟಕ ಭೀಮಸೇನೆ 2ನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಇಲ್ಲಿರುವಂತಹ ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ಪುಸ್ತಕ ನೀಡುವ ಮೂಲಕ ನಾವು ಆಚರಣೆ ಮಾಡಿದರೆ ಬಹಳ ಖುಷಿ ಅನಿಸುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಹಲವು ಗಣ್ಯ ವ್ಯಕ್ತಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮಗೆ ಪ್ರೋತ್ಸಾಹ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಕರ್ನಾಟಕ ಭೀಮಸೇನೆ ವತಿಯಿಂದ ರಾಜ್ಯಾದ್ಯಂತ ಎಲ್ಲ ಶಾಲಾ ಮಕ್ಕಳಿಗೆ ಪ್ರೋತ್ಸಾಹ ನೀಡುವ ಮೂಲಕ ಶಿಕ್ಷಣಕ್ಕೆ ಮೊದಲ ಆದ್ಯತೆ ಕೊಡುವ ಮೂಲಕ ಈ ಒಂದು ಕಾರ್ಯಕ್ರಮ ನಾವು ಆಯೋಜನೆ ಮಾಡುತ್ತೇವೆ. ಈ ಒಂದು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ರೂವಾರಿಗಳಾಗಿರುವಂತಹ ನಮ್ಮ ನಾಗರಾಜ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಶ್ರಮಪಟ್ಟು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅದೇ ರೀತಿ ರಾಜರವರು ಸಹ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದರು. ಮತ್ತು ಕೃಷ್ಣರವರು, ಅವರಿಗೆಲ್ಲರಿಗೂ ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಹಿನ್ನೆಲೆಯಲ್ಲಿ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಅವ್ರಿಗೂ ಸಹ ನಾವು ಆಶೀರ್ವಾದ ಈ ಮೂಲಕ ಕೇಳ್ಕೊಂಡು ಶಂಕರ ರಾಮಲಿಂಗ, ಕರ್ನಾಟಕ ಭೀಮಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ.
ಜೈ ಭೀಮ್. ನಾಲ್ವಡಿ ಕೃಷ್ಣರಾಜ ಒಡೆಯರ ಹಾಗೂ ಡಾಕ್ಟರ್ BR Ambedkar ಅವರ ಜಯಂತ್ಯೋತ್ಸವ ಹಾಗೂ ಕರ್ನಾಟಕ ಭೀಮಸೇನೆ ವಾರ್ಷಿಕೋತ್ಸವ ಅಂಗವಾಗಿ ಸತತ 3ನೇ ವರ್ಷದಿಂದ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಬಾರಿಯೂ ಅದ್ಭುತವಾಗಿ ಕಾರ್ಯಕ್ರಮ ನಡೆದಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಬೆನ್ನೆಲುಬಾಗಿ ಸಪೋರ್ಟ್ ಮಾಡಿದ ಎಲ್ರಿಗೂ ನಾನು ಧನ್ಯವಾದ ಸಲ್ಲಿಸ್ತೇನೆ. ಜೈ ಭೀಮ್.